ಶಿಡ್ಲಘಟ್ಟ ತಾಲೂಕಿನ ಮಳ್ಳೂರು ಗ್ರಾಮದ ಭಕ್ತರಹಳ್ಳಿ ಮಾರ್ಗದಲ್ಲಿ ಬರುವ ಶ್ರೀನಿವಾಸ್ ರೆಡ್ಡಿರವರಿಗೆ ಸಂಬಂಧಿಸಿದ ಜಮೀನಿನಲ್ಲಿ ಯಾರೋ ಕಿಡಿಗೇಡಿಗಳು ವಾಮಾಚಾರ ಮಾಡಿದ್ದಾರೆ. ದಾಳಿಂಬೆ ಬೆಳೆ ಇರುವ ಜಮೀನಿನಲ್ಲಿ ಕಪ್ಪು ಬಣ್ಣದ ಕೋಳಿಯ ತಲೆ ಕತ್ತರಿಸಿ ತಲೆಯ ಭಾಗ ಕೆಳಗಡೆ ಹಾಕಿ ಊತಿದ್ದು ಕೋಳಿಯ ಕಾಲುಗಳು ಆಚೆ ಕಾಣುತ್ತಿದ್ದವು. ಅರಿಶಿನ ಕುಂಕುಮ ಎರಚಿ ಹೋಗಿದ್ದಾರೆ. ಶ್ರೀನಿವಾಸ ರೆಡ್ಡಿ ಅವರು ದಿನಾಂಕ 11-6-2025ರಂದು ಸಂಜೆ 7 ಗಂಟೆಯವರೆಗೂ ಜಮೀನಿನಲ್ಲಿ ಇದ್ದು ಮನೆಗೆ ಬಂದಿರುತ್ತಾರೆ. ನಂತರ ಅಂದು ಹುಣ್ಣಿಮೆಯ ದಿನ ಇರುವುದರಿಂದ ರಾತ್ರಿಯಲ್ಲಿ ವಾಮಾಚಾರ ಮಾಡಿರಬಹುದು ಎಂದು ತಿಳಿಸಿದರು. ಒಂದು ವರ್ಷದ ಹಿಂದೆ ಕೂಡ ಮೊಟ್ಟೆ, ನಿಂಬೆಹಣ್ಣು, ಅರಿಶಿನ ಕುಂಕುಮ ಇಟ್ಟು ವಾಮಾಚಾರ ಮಾಡಿದ್ದಾರೆ. ಆದರೆ ನನಗೆ ಯಾವುದೇ ರೀತಿಯಲ್ಲಿ ಬೆಳೆಗಳಲ್ಲಿ ನಷ್ಟ ಆಗಿಲ್ಲ. ಆದರೆ ಯಾವ ಕಾರಣಕ್ಕೆ ಈ ಕೃತ್ಯಗಳನ್ನು ಮಾಡುತ್ತಿದ್ದಾರೆ ಎಂಬುದು ಗೊತ್ತಿರುವುದಿಲ್ಲ ಎಂದು ತಿಳಿಸಿದರು.
ನನ್ನ ಹೆಸರು ಶ್ರೀನಿವಾಸ ರೆಡ್ಡಿ ಅಂತ, ಮಳ್ಳೂರು ಗ್ರಾಮ, ಭಕ್ತರಹಳ್ಳಿಗೆ ಹೋಗೋ ರಸ್ತೆಯಲ್ಲಿ ನಮ್ಮ ತೋಟ ಇರೋದು. ಸರ್ವೆ ನಂಬರ್ 138/1A. ಇದರಲ್ಲಿ ನಾವು ದಾಳಿಂಬೆ ಹಾಕಿದ್ದೀವಿ. ದಾಳಿಂಬೆಯಲ್ಲಿ ಹೋದ ವರ್ಷ ಇದೇ ಥರ ಬಂದು ಸ್ವಲ್ಪ ಮೊಟ್ಟೆಗಳಿಡೋದು, ನಿಂಬೆಹಣ್ಣು ಹಾಕೋದು, ವಾಮಾಚಾರ ಮಾಡಿದರು ಲಾಸ್ಟ್ ಟೈಮು. ಆವಾಗ ಬೆಳೆ ಚೆನ್ನಾಗಿತ್ತು. ಈ ಸರ್ತಿ ಸ್ವಲ್ಪ ಕೋಳಿ ಎಲ್ಲ ಕೊಯ್ದು ಇಲ್ಲಿ ತಲೆ ಎಲ್ಲ ತೆಗೆದು ಎಲ್ಲ ಮಾಡಿ ಅದು ಊತ್ಬಿಟ್ಟು ಇಲ್ಲೆಲ್ಲನೂ ಬೆಳೆಯಲ್ಲಿ ಬಂದು ಮಾಡಿದ್ದಾರೆ. ಇದ್ರ ಬಗ್ಗೆ ಯಾರು ಅಂತ ಗೊತ್ತಾಗ್ತಾ ಇಲ್ಲ, ಯಾಕೆ ಮಾಡ್ತಾ ಇದ್ದಾರೆ ಅಂತಲೂ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ಜನಕ್ಕೆ ಸ್ವಲ್ಪ ಅರಿವು ಮೂಡಿಸ್ಬೇಕಂತ ನಾವು ಇಲ್ಲಿ ಕೇಳ್ಕೊತಾ ಇದ್ದೀವಿ. ಯಾರಿಗೂ ತೊಂದರೆ ಆಗೋದು ಬೇಡ. ನಮ್ಮ ಥರನೇ ರೈತರು ಎಲ್ಲರೂ ಕಷ್ಟಪಟ್ಟು ಬೆಳೀತಾರೆ, ಅವ್ರಿಗೆಲ್ಲ ಒಳ್ಳೇದಾಗಲಿ, ಏನು ತೊಂದರೆ ಆಗೋದು ಬೇಡ ಅಂತ ನಾವು ಕೇಳ್ಕೊತೀವಿ. ದಯವಿಟ್ಟು ಈ ಥರ ಯಾರಾದರೂ ಮಾಡೋರು ಇದ್ದರೆ ಈ ಥರ ಮಾಡಬೇಡ್ರಿ ಅಂತ ನಾವು ಕೇಳ್ಕೊತೀವಿ. ಯಾಕಂದರೆ ರೈತರು ರಾತ್ರಿ ಹಗಲು ಎಲ್ಲ ನಿದ್ದೆ ಕೆಟ್ಟು ಕಷ್ಟಪಟ್ಟು ಸುಮಾರು ಲಕ್ಷಾಂತರ ರೂಪಾಯಿ ಬಂಡವಾಳಗಳು ಹಾಕಿರ್ತಾರೆ. ಬೆಳೆ ಬಂದಿಲ್ಲ ಅಂದರೆ ರೈತರು ಪಾಪ ಅವರು ಆತ್ಮಹತ್ಯೆ ಮಾಡ್ಕೊಂಡಂಥ ಲೆವೆಲ್ಗೂ ಹೊರ್ಟೋಗ್ಬೋದು. ಆ ಥರ ತೊಂದರೆ ಆಗೋದು ಯಾರಿಗೂ ಬೇಡ ಅಂತ ನಾವು ಈ ಮೂಲಕ ಕೇಳ್ಕೊತೀವಿ. ರಾತ್ರಿ ಹುಣ್ಣಿಮೆ ಆಯಿತು. ಹುಣ್ಣಿಮೆ ದಿವಸ ಬಂದು ಈ ಥರ ವಾಮಾಚಾರ ಮಾಡಿ ಎಲ್ಲ ಮಾಡಿ ಹೋಗಿದ್ದಾರೆ. ಯಾರಿಗೂ ಈ ಥರ ತೊಂದರೆ ಆಗೋದು ಬೇಡ ಅಂತ ವೇಣುವರ ಕರೆಸಿ ನಾವು ಈ ಥರ ಮಾಡಿದ್ದೀವಿ. ಅದರಿಂದ ಜನಕ್ಕೂ ಗೊತ್ತಾಗಲಿ, ಗೊತ್ತಾಗಿ ಬೇರೆಯವ್ರಿಗೆ ತೊಂದರೆ ಕೊಡೋದು ಬೇಡ ಅಂತ ನಾವು ಕೇಳ್ಕೊತೀವಿ. ಯಾರೇ ಆಗಿರಲಿ, ಅವ್ರು ಒಳ್ಳೇದಾಗಲಿ, ತೊಂದರೆ ಆಗೋದು ಬೇಡ, ಯಾರಿಗೂ ತೊಂದರೆ ಮಾಡೋದು ಬೇಡ.